ಭಾರತದಲ್ಲೇ ಹುಟ್ಟಿ ಜಗತ್ತಿನಾದ್ಯಂತ ಫೇಮಸ್ ಆದ ಒಂದು ಆಟದ ಬಗ್ಗೆ ನಾವೆಲ್ಲರೂ ನೋಡೋಣ. ಆ ಬಗ್ಗೆ ಹೇಳೋಕೆ ನಮ್ಮ ಇನ್ಫೋ ಗುರುಗಳು ರೆಡಿ ಇದ್ದಾರೆ, ಬನ್ನಿ ಕೇಳೋಣ.
ಇವತ್ತು ನಾನು ನನ್ನ ಅಜ್ಜ ಹಾವು ಏಣಿ ಆಟ ಆಡ್ತಾ ಇದ್ವಿ ಕಣೆ. ದಿನ ನಾನೇ ಗೆಲ್ತಿದ್ದೆ, ಇವತ್ತು ಅಜ್ಜ ಗೆದ್ಬಿಟ್ಟ. ಫುಲ್ ಕಾಲು ಎಳೆಯೋಕ್ ಶುರು ಮಾಡ್ದ, ಅದಕ್ಕೆ ಈ ಕಡೆ ಓಡ್ ಬಂದೆ.
<laughs> ನೀನು ದಿನ ಗೆದ್ದು ಗೆದ್ದು ಅಜ್ಜಂಗೆ ಕಿಚಾಯಿಸ್ತಾ ಇದ್ದೆ ಅಲ್ವಾ? ಇವತ್ತು ಅವರ ಅದೃಷ್ಟ ಚೆನ್ನಾಗಿತ್ತು ಅನ್ಸುತ್ತೆ, ಅದಕ್ಕೆ ಅವರು ಗೆದ್ರು. ಅನುಭವಿಸು.
ಸರಿ ಬಿಡು. ಹೇಯ್, ಈ ಹಾವು ಏಣಿ ಆಟದಲ್ಲಿ ಶಕ್ತಿ ಮತ್ತು ಯುಕ್ತಿ ಯಾವ ಲೆಕ್ಕದಲ್ಲೂ ಬಳಕೆನೇ ಆಗಲ್ಲ ಅಲ್ಲ? ದಾಳ ಬಿದ್ದಂಗೆ ಆಟದ ಗೆಲುವು ಸೋಲು.
ಹೌದು, ತುಂಬಾ ವಿಶೇಷವಾದ ಆಟಗಳಲ್ಲಿ ಇದು ಒಂದು. ಹಾಗೆ ಹಿಂದೆಲ್ಲ ಟಿವಿ ರೇಡಿಯೋ ಎಲ್ಲ ಇಲ್ದೇ ಇರೋ ಕಾಲದಲ್ಲಿ ಇದು ಒಂದು ಮನರಂಜನೆಗೆ ಒಳ್ಳೆ ಆಟವಾಗಿತ್ತು. ಆ ಆಟವನ್ನ ಆಡೋದಷ್ಟೇ ಮಜವಲ್ಲ, ನೋಡೋದು ಕೂಡ ತುಂಬಾ ಮಜಾ ಕೊಡುತ್ತೆ.
ಹೌದು, ನಂಗೂ ತುಂಬಾ ಇಷ್ಟ. ಹೌದು, ಈ ಹಾವೇಣಿ ಆಟವನ್ನ ನಮ್ಗೆ ಕಲ್ಸ್ಕೊಟ್ಟಿದ್ಯಾರು?
ಅಯ್ಯ, ನಮ್ ಭಾರತ ಅಂದ್ರೆ ಏನ್ ಅನ್ಕೊಂಡ್ಬಿಟ್ಟಿದೀಯಾ? ನಿಂಗೊತ್ತಾ, ಈ ಹಾವು ಏಣಿ ಆಟವನ್ನ ಜಗತ್ತಿಗೆ ತೋರ್ಸ್ಕೊಟ್ಟಿದ್ದೆ ನಾವು. ತುಂಬಾ ಚೆನ್ನಾಗಿ ಇರೋದಕ್ಕೆ ಬೇರೆ ಬೇರೆ ಎಲ್ಲಾ ದೇಶಗಳಲ್ಲೂ ಆಡ್ತಿರೋದು.
ಹಂಗ ಸೂಪರ್ ಕಣೆ. ಯಾವಾಗ ಆಡ್ಲಾಯ್ತು ಈ ಆಟವನ್ನ? ಇಂಡಿಯಾದವರು ವೆಸ್ಟ್ ಇಂಡೀಸ್ ದೇಶವನ್ನ ಸೋಲ್ಸಿ ವರ್ಲ್ಡ್ ಕಪ್ ಎತ್ತಿ ಹಿಡಿದ್ರಲ್ಲ ಆ ಟೈಮಲ್ಲ?
ಅಯ್ಯೋ, ನಿನ್ ಕ್ರಿಕೆಟ್ ಆಟವೆಲ್ಲ ನಿನ್ನೆ ಮೊನ್ನೆ ಬಂದಿರೋದು. ಹಾವು ಏಣಿ ಇತಿಹಾಸದ ಬಗ್ಗೆ ಸ್ವಲ್ಪ ಗೊಂದಲ ಇದ್ರೂ ಕೂಡ 2ನೇ ಶತಮಾನದಲ್ಲಿಯೇ ಈ ಆಟವನ್ನ ಆಡ್ತಿದ್ರು ಅಂತಾರೆ ಕೆಲ ಇತಿಹಾಸಕಾರರು. ಆದ್ರೆ ಇನ್ನೂ ಕೆಲವರು ಹೇಳೋ ಪ್ರಕಾರ 13ನೇ ಶತಮಾನದಲ್ಲಿ ಜ್ಞಾನದೇವ ಅನ್ನೋ ಸನ್ಯಾಸಿಯಿಂದ ಈ ಆಟ ಶುರುವಾಯ್ತು ಅಂತಾರೆ. ಈ ಬಗ್ಗೆ ಸಾಕಷ್ಟು ಪ್ರಬಲ ಸಾಕ್ಷಿಗಳು ಲಭ್ಯವಾಗಿದೆ.
ಥೋಡಾ ಕನ್ಫ್ಯೂಷನ್ ಇದ್ರೂ ಕೂಡ ಭಾರತದಲ್ಲೇ ಹುಟ್ಟಿರೋದು ಪಕ್ಕಾ ತಾನೆ?
ಹ್ಞೂ ಕಣೋ, ನಮ್ ಭಾರತವೇ ಇದರ ತವರು ಮನೆ. ಹಾಗೆ ಈ ಆಟ ಹುಟ್ಟಿಕೊಳ್ಳೋಕ್ಕೂ ಒಂದು ಪ್ರಬಲವಾದ ಕಾರಣವಿದೆಯಂತೆ. ಏನಪ್ಪಾ ಅಂದ್ರೆ ಅಲ್ಲಿರೋ 100 ಮನೆಗಳೆಲ್ಲ ನಾವು ನಡೆಸ್ಬೇಕಾದ ಜೀವನದ ಪ್ರತಿ ಹೆಜ್ಜೆಯನ್ನ ಬಿಂಬಿಸ್ತಾವಂತೆ. ಹಾಗೆ ಅಲ್ಲಿ ಕಾಣಸಿಗೋ ಏಣಿಗಳು ನಮ್ಮ ಪುಣ್ಯದ ಕೆಲಸವನ್ನು ಹೇಳಿದ್ರೆ ಹಾವು ಕೆಟ್ಟ ಗುಣಗಳನ್ನ ತೋರಿಸ್ತಾವಂತೆ. ನಾವು ಪುಣ್ಯದ ಕೆಲಸಗಳನ್ನ ಮಾಡಿದ್ರೆ ಏಣಿ ಹತ್ತಿ ಬೇಗ ಮೋಕ್ಷ ಪಡಿತೀವಿ, ಕೆಟ್ಟದು ಮಾಡಿದ್ರೆ ಹಾವು ಕಚ್ಚಿಸ್ಕೊಳ್ತೀವಿ ಅಂತ.
ಮೋಕ್ಷನಾ? ಹಬ್ಬಾ.
ಹ್ಞೂ ಕಣೋ, ಆಕ್ಚುಲಿ ಹಾವು ಏಣಿ ಆಡೋ ಬೋರ್ಡ್ ಇದೆಯಲ್ಲ, ಅದಕ್ಕೆ ಮುಂಚೆ ಮೋಕ್ಷ ಪಟ ಅಂತಾನೆ ಕರಿತಿದ್ರು. ಚಿಕ್ಕ ಮಕ್ಳಿಗೆ ಪಾಠ ನೀತಿ ಹೇಳೋಕೆ ಇದು ಬಳಕೆ ಆಗ್ತಿತ್ತು. ಜೊತೆಗೆ ತುಂಬಾನೇ ಫನ್ ಕೂಡ ಇರೋದಕ್ಕೆ ಸ್ವಲ್ಪವೇ ಸ್ವಲ್ಪ ಸಮಯದಲ್ಲಿ ತುಂಬಾನೇ ಫೇಮಸ್ ಆಗೋಯ್ತು.
ನಮ್ಮಿಂದ ಯಾರು ಈ ಆಟವನ್ನ ಫೇಮಸ್ ಮಾಡಿದ್ದು?
ಇಂಗ್ಲೆಂಡ್ ಮಂದಿ ಈ ಆಟವನ್ನ ನೋಡಿ ಮನಸೋತ್ರು. ಅವರ ದೇಶಕ್ಕೆ ಈ ಆಟವನ್ನ ಪರಿಚಯಿಸಿದ್ರು. ಅಲ್ಲಿಂದ ಕೆಲವು ರೂಲ್ಸ್ಗಳು ಬದಲಾಗಿ ಬಂತು. ಅಷ್ಟೇ ಅಲ್ಲ, ಮುಂಚೆಲ್ಲ ದಾಳ ಇತ್ತಲ್ಲ, ಅದು ಆಯತಾಕಾರದಲ್ಲಿ ಇತ್ತು. ಈಗೆಲ್ಲ ಕಾಣಸಿಗೋ ದಾಳಗಳು ಚೌಕಾಕಾರದಲ್ಲಿರುತ್ತೆ.
ಮೊದಲು ಕೂಡ ಈಗಿನ ಹಾಗೆ ಬೋರ್ಡ್ ಇರ್ತಿತ್ತಾ ಅಥವಾ ನೆಲದ ಮೇಲೆ ಕಾಲ ಮಕ್ಕೊಂಡು ಆಡ್ತಿದ್ರಾ ಹೇಗೆ?
ಬೋರ್ಡ್ ಇರ್ತಾ ಇರ್ಲಿಲ್ಲ, ಬಟ್ಟೆಯ ಮೇಲೆ ಕಾಲಮ್ ಇರ್ತಿತ್ತು. ನೋಡೋಕೆ ತುಂಬಾ ವಿಚಿತ್ರವಾಗಿ ಕಾಣಿಸ್ತಿತ್ತು. ಸಾಮಾನ್ಯವಾಗಿ 9 ಹಾವುಗಳನ್ನ ಒಂದು ಪಟ ಒಳಗೊಂಡಿರ್ತಿತ್ತು.
ಇವತ್ತು ನನ್ನ ಫೇವ್ರೆಟ್ ಆಟ ಹಾವು ಏಣಿ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೊಟ್ಟೆ. Thank you ಕಣೆ.
ಇರ್ಲಿ ಇರ್ಲಿ, ಹೊರಟೆ ನಾನು, ನಾಳೆ ಸಿಗ್ತೀನಿ, ಓಕೆನಾ?
Okay, bye.